i do ಆತ್ಮೀಯ ಬಂಧುಗಳೇ ತಾಯಂದಿರ ಮಾಧ್ಯಮದ ಗೆಳೆಯರೇ ಬರೀ ನೀವ್ಯಾಕಲ್ಲಿ ದೂರ ಕುದಿದಿರಿ ಹತ್ರಕ್ ಬರ್ರಿ ಹಳದು ಉಳಿದವ್ರೆಲ್ಲ ಅಲ್ಲಿ ಯಾವ್ದಾದ್ರು ಒಬ್ಬೊಬ್ಬರು ಕುದಿದಿರಿ ಬರೀ ಈ ಕಡೆ ಮುಂದಕ್ಕೆ ಬರ್ರಿ ಮನೇಲಿರೋರೆಲ್ಲ ನೀನು ನಾಗರಾಜ ಯಾದವ್ ಇದೆಯಲ್ವಾ ನೀವು ಮುಂದಕ್ಕೆ ಬರ್ರಿ ನೀವಾರು ಇಷ್ಟು ಜನ ಉಳ್ಕೊಂಡಿದ್ದೀರಲ್ಲ ಸಿ ಇದು ಒಂದು ಬಹಳ ಪ್ರಮುಖವಾದಂತ ಕಾರ್ಯಕ್ರಮ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು ಬಾಬು ಜಗಜೀವನ್ ರಾಮ್ ಅವರನ್ನು ಸ್ಮರಿಸ್ಕೊಳ್ಳಲಿಕ್ಕೆ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರಲಿಕ್ಕೋಸ್ಕರ ನಾವಿಲ್ಲಿ ಸೇರಿದ್ದೇವೆ ಇವತ್ತು ವಿಧಾನಸೌಧದ ಮುಂಭಾಗದಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಜನ್ಮದಿನೋತ್ಸವವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ವಿಶೇಷ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇದನ್ನು ಏರ್ಪಾಡು ಮಾಡಿದಂಥ ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಿಗೆ ಮತ್ತು ಅವರೆಲ್ಲ ಸಿಬ್ಬಂದಿಯವರಿಗೆ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ బాబు జగజీవన్ రామ్ ఈ దేశ కండ దేశ ప్రేమి స్వాతంత్ర ప్రేమి సామాజిక న్యాయ ఎల్గూ సిగు అంతి బయసంతవ్ ಸಾಮಾಜಿಕ ನ್ಯಾಯ ಅಂತಂದರೆ ಸಮಾನ ಅವಕಾಶಗಳು ಸಿಗ್ತಕ್ಕಂಥದ್ದು ನಮ್ಮ ಜಾತಿ ವ್ಯವಸ್ಥೆಯ ಕಾರಣಕ್ಕೋಸ್ಕರ ಸಮಾಜದಲ್ಲಿ ಅಸಮಾನತೆ ನಿರ್ಮಾಣ ಆಗ್ಬಿಟ್ಟಿದೆ ಅದಕ್ಕೆ ಅವ್ರು ಹೇಳಿದ್ರು ಎಲ್ಲಿವರೆಗೆ ಈ ಅಸಮಾನತೆ ಇರ್ತದೆ ಅಲ್ಲಿವರೆಗೂ ಕೂಡ ಎಲ್ಲಿವರೆಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಮೀಸಲಾತಿ ಇರಬೇಕು ಅಂತಕ್ಕಂಥದನ್ನು ಪ್ರತಿಪಾದನೆಯನ್ನು ಮಾಡೋದು ಎಲ್ರಿಗೂ ಸಮಾನತೆ ಸಿಕ್ಕಿದಾಗ ಮಾತ್ರ ಮೀಸಲಾತಿ ಬೇಕಾಗಲ್ಲ ಸಮಾನತೆ ಸಿಕ್ಕದೇ ಮೀಸಲಾತಿ ಹೋಗಬೇಕು ಹೋಗಬೇಕು ಅಂತ ಹೇಳಿದ್ರೆ ಈಗ ಯಾರು ಹೋಗ್ ಹೋಗ್ಬೇಕು ಅಂತ ಹೇಳೋದಿಲ್ಲ ಮೀಸಲಾತಿ ಹೋಗ್ಬೇಕು ಅಂತ ಯಾರು ಹೇಳಲ್ಲ ಯಾಕಂದರೆ ಎಲ್ಲರಿಗೂ ಸಿಕ್ಬಿಟ್ಟದೆ ಎಲ್ಲರಿಗೂ ಸಿಕ್ಬಿಟ್ಟದೆ ಮೀಸಲಾತಿ ಯಾಕಂತಂದರೆ ಈ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ಕೊಡ್ತೀವಿ ಅಂತ ಮೇಲೆ ಹತ್ತು ಪರ್ಸೆಂಟ್ ಮೀಸಲಾತಿ ಮೇಲೆ ಎಲ್ರಿಗೂ ಸಿಕ್ಕೋಯ್ತು ಚಪ್ಪಾಳೆ ತಟ್ಬೋಕೋಗ್ಬಿಡಿ ಯಾಕೆಂದರೆ ಇದೊಂದು ಅಲಿಗೇಷನ್ ಅಂತ ತಿಳ್ಕೊಬಿಡ್ತಾರೆ ನೀವು ಮಾಡಿದ್ರೆ ತಪ್ಪು ತಪ್ಪು ತಿಳ್ಕೊಳ್ಳಲ್ಲ ನಾನು ಮಾಡಿದ್ರೆ ತಪ್ಪು ತಿಳ್ಕೊಳ್ತಾರೆ ಅದಕ್ಕೋಸ್ಕರ ಈ ಈಗ ಮೀಸಲಾತಿ ವಿರೋಧ ಮಾಡೋರು ಯಾರೂ ಇಲ್ಲ ಯಾಕಂದರೆ ಎಲ್ರಿಗೂ ಮೀಸಲಾತಿ ವಿರೋಧ ಮಾಡೋರಿಗೂ ಸಿಕ್ಬಿಟ್ಟದೆ ಮೀಸಲಾತಿ ಸುಪ್ರೀಂ ಕೋರ್ಟ್ನವರು ಕೂಡ ಅದನ್ನು ಒಪ್ಕೊಬಿಟ್ಟಿದ್ದಾರೆ ಸೊ ಹಂಗಾಗಿ ಮೀಸಲಾತಿ ಬಗ್ಗೆ ವಿರೋಧ ಮಾಡೋರು ಯಾರೂ ಇದಕ್ಕೆ ಇರಲಿಕ್ಕೆ ಸಾಧ್ಯ ಇಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟರು ಸಂವಿಧಾನದಲ್ಲಿ ಅಸಮಾನತೆ ಹೋಗಬೇಕು ಸಮಾನತೆ ಬರಬೇಕು ಎಲ್ರಿಗೂ ಸಮಾನ ಅವಕಾಶಗಳು ಸಿಕ್ಕಬೇಕು ಈ ದೇಶದ ಸಂಪತ್ತು ಅಧಿಕಾರ ಎಲ್ಲವೂ ಕೂಡ ಹಂಚಿಕೆ ಆಗಬೇಕು ಅಂತಕ್ಕಂಥದ್ದನ್ನು ಬಯಸಿದರು ಯಾಕಂತಂದರೆ ನಿಮ್ಮ ತಪ್ಪಿನಿಂದಾಗಲಿ ಅಥವಾ ನಮ್ಮ ತಪ್ಪಿನಿಂದಾಗಲಿ ಅಸಮಾನತೆ ನಿರ್ಮಾಣ ಆಗಿಲ್ಲ ವ್ಯವಸ್ಥೆಯ ತಪ್ಪಿನಿಂದಾಗಿ ಅಸಮಾನತೆ ನಿರ್ಮಾಣ ಆಗ್ತದೆ ಎಲ್ಲಿವರೆಗೆ ಅಸಮಾನತೆ ಇರ್ತದೆ ಎಲ್ಲಿವರೆಗೆ ಸಮಾನತೆ ಬರಲ್ಲ ಅಲ್ಲಿವರೆಗೂ ಕೂಡ ಜಾತಿ ವ್ಯವಸ್ಥೆ ಹೋಗಲ್ಲ ಇದನ್ನು ಬಹಳ ಸ್ಪಷ್ಟವಾಗಿ ತಿಳ್ಕೋಬೇಕಾಗ್ತದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನೇ ಭಾಳ ಸ್ಪಷ್ಟವಾಗಿ ಹೇಳಿದರು ಎಲ್ಲರಿಗೂ ಆರ್ಥಿಕ ಸಾಮಾಜಿಕ ಸಬಲತೆ ಬಂದಾಗ ಮಾತ್ರ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ ಇಲ್ಲಿವರೆ ಸಾರ್ಥಕ ಆಗಲ್ಲ ಬಾಬು ಜಗಜೀವನ್ ಅವರು ಕೂಡ ಇದನ್ನು ನಂಬ್ಕೊಂಡಿದ್ದರು ಇದರಲ್ಲಿ ವಿಶ್ವಾಸ ಇಟ್ಕೊಂಡಿದ್ದರು ಅದಕ್ಕೋಸ್ಕರ ಸಮಾಜದಲ್ಲಿ ಎಲ್ರಿಗೂ ಶಿಕ್ಷಣ ಸಿಗಬೇಕು ಎಲ್ರಿಗೂ ಸಮಾನತೆ ಬರಬೇಕು ಎಲ್ಲರೂ ಮುಖ್ಯವಾಹಿನಿಗೆ ಬರಬೇಕು ಅದು ಬಂದಾಗ ಮಾತ್ರ ನಮಗೆ ಈ ಸಮಾಜದಲ್ಲಿ ಮನುಷ್ಯತ್ವ ಬರಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲದ್ರೆ ಅಮಾನವೀಯ ಪದ್ಧತಿಗಳು ಹಾಗೇ ಮುಂದುವರ್ಕೊಂಡು ಹೋಗ್ತವೆ ಇವತ್ತು ಯಾಕೆ ಅಸ್ಪೃಶ್ಯತೆ ಈಗಲೂ ಇದೆ ಅಂತಂತಂದರೆ ಕಾರಣ ಯಾಕಪ್ಪ ಅಂತಂದರೆ ಅಸ್ಪೃಶ್ಯತೆಯನ್ನು ಪೋಷಿಸ್ತಕ್ಕಂಥವ್ರು ಅಥವಾ ಸಮಾನತೆ ಬರದೇ ಇರತಕ್ಕಂಥದ್ದು ಇವು ಕಾರಣ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಅಸ್ಪೃಶ್ಯತೆ ಹೋಗ್ಬೇಕು ಅಂದು ಈ ಅದು ಈ ಸಮಾಜಕ್ಕೆ ತಗುಲಿರ್ತಕ್ಕಂಥ ರೋಗ ಅದು ಈ ರೋಗ ಬಿಡುಗಡೆ ಆಗಬೇಕು ಅದಕ್ಕೆ ಶಿಕ್ಷಣ ಬರೀ ಉದ್ಯೋಗ ಪಡ್ಕೊಳ್ಳಿಕ್ಕಲ್ಲ ಜಗಜೀವನ್ ರಾವ್ ಹೇಳಿದ್ದದು ಶಿಕ್ಷಣ ಬರೀ ಉದ್ಯೋಗ ಪಡ್ಕೊಳ್ಳಿಕ್ಕಲ್ಲ ನಿಮಗೆ ನಿಮ್ಮ ವಿಕಾಸ ಆಗಬೇಕು ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು ನಿಮಗೆ ಸೂಕ್ತ ಪ್ರತಿಭೆ ಇದೆಯಲ್ಲ ಪ್ರತಿಯೊಬ್ಬರಿಗೂ ಕೂಡ ಒಂದು ಸೂಕ್ತವಾದಂಥ ಪ್ರತಿಭೆ ಇರ್ತದೆ ಪ್ರತಿಭೆ ಅಂತಕ್ಕಂಥದ್ದು ಎರಡು ಅಲ್ಲ ಅವಕಾಶ ಸಿಕ್ಕಿದಾಗ ಎಲ್ರಿಗೂ ಪ್ರತಿಭೆ ಬರ್ತದೆ ಅದಕ್ಕೆ ಆ ಸುಪ್ತ ಪ್ರತಿಭೆಯ ವಿಕಾಸ ಆದಾಗ ಮಾತ್ರ ವ್ಯಕ್ತಿತ್ವ ವಿಕಸನ ಆದಾಗ ಮಾತ್ರ ಶಿಕ್ಷಣ ಸಿಗ್ತದಕ್ಕೆ ಅರ್ಥ ಆಗ್ತದೆ ಇಂಥ ಶಿಕ್ಷಣವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಶಿಕ್ಷಣ ಇಲ್ಲೇ ಹೋದರೆ ನಾವು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಸಾಧ್ಯ ಆಗೋಲ್ಲ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಶಿಕ್ಷಣವನ್ನು ಪಡ್ಕೊಳ್ಳಲೇಬೇಕು ನಾನು ಅದಕ್ಕೋಸ್ಕರನೇ ಆರ್ಥಿಕ ಸಬಲತೆ ಆಗಬೇಕು ಅಂಥೇಳಿ ಅನೇಕ ಕಾರ್ಯಕ್ರಮಗಳನ್ನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಈಗ ಮುಖ್ಯಮಂತ್ರಿ ಆಗಿರುವಾಗ ನಾನು ಆ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು ಇದನ್ನು ಭಾಳ ಲಘುವಾಗಿ ತಿಳ್ಕೊಳ್ಳೋಕೆ ಹೋಗ್ಬಿಡಿ ಈಗ ಇಡೀ ದೇಶದಲ್ಲಿ ತೆಲಂಗಾಣ ಆಂಧ್ರ ಮತ್ತು ಕರ್ನಾಟಕ ಈ ಮೂರು ರಾಜ್ಯಗಳನ್ನು ಬಿಟ್ಟರೆ ಬೇರೆ ಎಲ್ಲೂ ಕೂಡ ಎಸ್ ಸಿ ಪಿ ಟಿ ಎಸ್ ಪಿ ಆ್ಯಕ್ಟನ್ನು ತಂದಿಲ್ಲ ಇಲ್ಲಿ ಭಾಳ ಜನ ಇದ್ದೀರಿ ನೀವು ಯೋಚನೆ ಮಾಡಬೇಕು ಎಲ್ಲರೂ ಇದೆಯಾ ಸಾಮಾಜಿಕ ನ್ಯಾಯದ ಬಗ್ಗೆ ಪುಂಖಾನು ಪುಂಖವಾಗಿ ಭಾಷಣ ಮಾಡ್ತಾರೆ ಸಾಮಾಜಿಕ ನ್ಯಾಯದ ಬಗ್ಗೆ ಪುಂಖಾನು ಪುಂಖುವಾಗಿ ಭಾಷಣ ಮಾಡೋರು ಯಾಕೆ ಮಾಡಿಲ್ಲ ಅವರು ಮಾತಿನಲ್ಲಿ ಮಾತ್ರ ಭಾಷಣ ಮಾಡಿದ್ರೆ ಆಗೋದಿಲ್ಲ ಕ್ರಿಯೆನಲ್ಲಿ ಇರಬೇಕು ಇವತ್ತು ಮೊದಲನೇ ಬಾರಿಗೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಕಾಂಟ್ರಾಕ್ಟಲ್ಲಿ ರಿಸರ್ವೇಷನ್ ಮಾಡಿದವರು ಯಾರು ಹಾಂ ಈಗ ಐವತ್ತು ಲಕ್ಷ ಇದ್ದದನ್ನು ಒಂದು ಲಕ್ಷ ಒಂದು ಕೋಟಿ ಮಾಡಿ ಎರಡು ಕೋಟಿ ಮಾಡ್ರವ್ರು ಯಾರು ಹಾಂ ಮತ್ತೆ ಅದನ್ನು ಹೇಳ್ಬೇಕಲ್ವಾ ಬೇರೆ ಒತ್ತಾಯ ಮಾಡಬೇಕಲ್ವಾ ಹಾ ಒತ್ತಾಯ ಮಾಡಿದ್ರೆ ಹೆಂಗೆ ಈಗ ನೀವು ಒತ್ತಾಯ ಮಾಡದೆ ಹೋದರೆ ನಿಮಗೆ ಲಭಿಸೋದಿಲ್ಲ ಕೈಗಾರಿಕೋದ್ಯಮಿಗಳಿಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದವರು ಯಾರು ದಲಿತರು ಕೂಡ ಕೈಗಾರಿಕೆಗಳನ್ನು ಮಾಡಬೇಕು ಮತ್ತು ಆರ್ಥಿಕ ಸಮಾನತೆ ಸುಮ್ಸುಮನೆ ಬಂದುಬಿಡ್ತದಾ ಆರ್ಥಿಕ ಸಬಲತೆ ಸುಮ್ಮನೆ ಬರ್ತದ ಅದಕ್ಕೆ ನಾನು ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ಶಕ್ತಿ ಯೋಜನೆ ಇರ್ಬೋದು ಗೃಹಲಕ್ಷ್ಮಿ ಯೋಜನೆ ಮಾಡಿರ್ತಕ್ಕಂಥದ್ದು ಇರ್ಬೋದು ಆಮೇಲೆ ಅನ್ನಭಾಗ್ಯ ಮಾಡಿರ್ತಕ್ಕಂಥದ್ದು ಇರ್ಬೋದು ಯುವ ನಿಧಿ ಮಾಡಿರ್ತಕ್ಕಂಥದ್ದು ಇರ್ಬೋದು ಆಮೇಲೆ ಗೃಹಜ್ಯೋತಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಯಾಕೆ ಮಾಡಿದ್ದೀನಿ ಅಂತಂದರೆ ನಿಮ್ಮ ಕೈನಲ್ಲಿ ಹಣ ಬರಬೇಕು ಈಗ ಹಣ ಇಲ್ಲದೆ ಹೋದರೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಂಗೆ ಬರ್ತದೆ ಯಾರಿಗಾದ್ರೂ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇರಬೇಕಲ್ಲಪ್ಪ ನಾನು ಹಳ್ಳಿಯಿಂದ ಬಂದವನು ನಮ್ಮ ಹಳ್ಳಿಯಲ್ಲಿ ನೋಡ್ತಾ ಇದ್ದೆ ಒಂದು ದಿನಕ್ಕೆ ಒಂದೇ ಹೊತ್ತು ಊಟ ಮಾಡ್ತಾ ಇದ್ದು ಕಾರ್ಮಿಕರು ಒಂದೊತ್ತು ಮಾತ್ರ ಊಟ ಮಾಡ್ತಿದ್ದರು ಈಗ ಅದಕ್ಕೆ ನಾನು ಎಲ್ಲರೂ ಕೂಡ ಎರಡು ಹೊತ್ತು ಊಟ ಮಾಡಲೇಬೇಕು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಕ್ಕ ನಾವೆಲ್ಲ ಹಳ್ಳಿನಲ್ಲಿ ಅನ್ನ ಉಣ್ತಿದ್ದದ್ದು ಅಪ್ಪಗಳು ಬಂದರೆ ಜಾತ್ರೆ ಬಂದರೆ ನೆಂಟರು ಬಂದರೆ ಮಾತ್ರ ಇಲ್ಲರೂ ಅನ್ನನೇ ಇಲ್ಲ ನಮಗೆ ಐ ಡೋಂಟ್ ನೋ ಇಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ನನಗೆ ಅನ್ನ ಉಣ್ಣ ಅನ್ನ ನನಗೇನೆ ನಮ್ಮ ಮನೇಲಿ ಅನ್ನ ಮಾಡ್ತಿದ್ದದು ನೆಂಟರು ಬಂದರೆ ಹಬ್ಬ ಮಾಡಿದ್ರೆ ಜಾತ್ರೆ ಮಾಡಿದ್ರೆ ಆಗ ಮಾತ್ರ ಅನ್ನ ಹುಣ್ಣಿ ಇಲ್ಲದೆ ಹೋದರೆ ರಾಗಿ ಮುದ್ದೆ ಜೋಳದ ಮುದ್ದೆ ನಿಮ್ಮ ಕಡೆ ರೊಟ್ಟಿ ಏನು ಈ ಸಾಗರ್ ತಿನ್ನಬೇಕಾಗಿತ್ತು ಅನ್ನ ಸಿಗ್ತಾನೇ ಇರಲಿಲ್ಲ ನಮಗೆ ನಾನು ಕಣ್ಣಾಗೇ ಕಂಡದ್ದು ಪಾಪ ಬಡವ್ರ ಮನೆಯಲ್ಲಿ ಈ ಕೂಲಿ ಮಾಡೋರ ಮನೆಯಲ್ಲಿ ಅವರು ಅನ್ನ ಮಾಡ್ತಿರ್ಲಿಲ್ಲ ಅನ್ನ ಮಾಡೋರ ಮನೆ ಮುಂದೆ ಹೋಗಿ ಒಂದು ತುತ್ತು ಅನ್ನಕ್ಕೆ ಮಕ್ಕಳಿಗೆ ಕಾಯಿಲೆ ಬಂದರೆ ಅನ್ನ ತಿನ್ನಿಸ್ಬೇಕು ಅನ್ನೋದು ಆಗ ಪದ್ಧತಿ ಈಗ ಮುದ್ದೇನು ತಿನ್ಬೋದು ಅಂತ ಇಟಿಗಳನ್ನ ಕಾಯಿಲೆ ಬಂದರೆ ಯಾಕಂದರೆ ಜೀರ್ಣ ಆಗೋಲ್ಲ ಅನ್ನ ಅದರ ಸುಲಭವಾಗಿ ಜೀರ್ಣ ಆಯ್ತದೆ ಅಂತೇಳಿ ಅನ್ನ ತಿನ್ನಿಸ್ಲಿಕ್ಕೆ ಕರೆಕ್ಟ್ ಬರೋರು ನಾನು ಅದನ್ನು ಕಣ್ಣಾರೆ ನೋಡಿದ್ದೆ ಅದಕ್ಕೋಸ್ಕರ ನಾನೇ ಅಧಿಕಾರಕ್ಕೆ ಬಂದಾಗ ಯಾರು ಕೂಡ ಹಸದು ಮಲಗಬಾರದು ಎಲ್ಲರೂ ಎರಡು ಊಟ ಮಾಡಲೇಬೇಕು ಬಡವಾಗಲಿ ಬಲ್ಲಿದಾಗಲಿ ಬಲ್ಲಿದ್ರೆ ಇಲ್ಲವೇ ಇಲ್ಲ ಬಿಡಿ ಯಾರು ಕೂಲಿ ಮಾಡ್ತಾರ ಅವ್ರು ಮಾತ್ರ ಅನ್ನ ಉಣ್ಣೋರು ಈಗ ಈಗ ಬಲ್ಲಿದರೆಲ್ಲ ಕಾಯಿಲೆಗಳು ಬಂದ್ಬಿಟ್ಟು ಬೇರೆ ಬೇರೆ ಬಹುತೇಕ ಜನ ಕಾಯಿಲೆ ಬಂದ್ಬಿಟ್ಟಿದ್ದಾವೆ ಈಗ ನನಗೆ ಶುಗರ್ ಕಾಯಿಲೆ ಬಂದುಬಿಟ್ಟಿದೆ ಈಗ ನಾನು ಚಪಾತಿ ತಿಂತೀನಿ ಅನ್ನನ್ನು ತಿನ್ನೋದಿಲ್ಲ ಬಿಟ್ಬಿಟ್ಟಿದ್ದೀನಿ ಈಗ ಸಿರಿಧಾನ್ಯಗಳು ಉಟ್ ಸಿರಿಧಾನ್ಯಗಳನ್ನು ಬಳಸ್ತಕ್ಕಂಥ ಕೆಲಸ ಮಾಡ್ಕೊಂಡಿದ್ದೀವಿ ಸೊ ನಾನು ಯಾಕೆ ಈ ಮಾತಿನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ಸಮಾಜದಲ್ಲಿ ನಾವು ಎಲ್ರಿಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಿಕ್ ಶೈಕ್ಷಣಿಕವಾಗಿ ಶಕ್ತಿ ತುಂಬದೆ ಹೋದರೆ ಸಮಾನತೆ ಬರಲ್ಲ ಆ ಸಮಾನತೆ ಬರಬೇಕಾದ್ರೆ ಎಲ್ರಿಗೂ ಶಕ್ತಿ ಬರಬೇಕು ಶಿಕ್ಷ ಎಲ್ರಿಗೂ ಶಿಕ್ಷಣ ಸಿಗಬೇಕು ಎಲ್ರಿಗೂ ಅಧಿಕಾರದಲ್ಲಿ ಪಾಲು ಸಿಗಬೇಕು ಎಲ್ರಿಗೂ ಸಂಪತ್ತಿನಲ್ಲಿ ಪಾಲು ಸಿಗಬೇಕು ಆಗ ಮಾತ್ರ ಸಾಧ್ಯ ಆಗ್ತದೆ ಜಾತಿ ಅಷ್ಟು ಸುಲಭವಾಗಿ ಹೋಗೋದಿಲ್ಲ ನಮ್ಮಲ್ಲಿ ಬೇರ್ ಬಿಟ್ಬಿಟ್ಟಿದೆ ಜಾತಿ ಸುಲಭ ಭಾಳ ದೀರ್ಘಕಾಲದಿಂದ ಜಾತಿ ಬೇರ್ ಬಿಟ್ಬಿಟ್ಟಿದೆ ಚಲನೆ ಇಲ್ಲ ನಮ್ಮ ಜಾತಿ ವ್ಯವಸ್ಥೆಗೆ ನಮ್ಮ ಜಾತಿ ವ್ಯವಸ್ಥೆ ಇದೆಯಲ್ಲ ಚಲನೆ ಇಲ್ಲ ಎಲ್ಲಿ ಚಲನೆ ಇರೋದಿಲ್ಲ ಅಲ್ಲಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಬದಲಾವಣೆ ಆಗ ಅದನ್ನು ಬಾಬಾ ಬಾಬು ಜಗಜೀವನ್ ರಾಮ್ ಅವರು ಮಂತ್ರಿಯಾಗಿ ಕೃಷಿ ಸಚಿವರಾಗಿ ಆಹಾರದ ಮಹತ್ವವನ್ನು ಅರ್ಥ ಮಾಡ್ಕೊಂಡಿದ್ರು ಆಹಾರ ಮತ್ತು ಕೃಷಿ ಸಚಿವರಾಗಿದ್ದರು ಅವರು ಅದಕ್ಕೋಸ್ಕರನೇ ಈ ದೇಶದಲ್ಲಿ ನಾವು ಎಲ್ರಿಗೂ ಆಹಾರ ಸಿಗ್ತಾ ಇರಲಿಲ್ಲ ನಾವು ಸ್ವಾವಲಂಬಿಗಳಾಗಿರಲಿಲ್ಲ ದೇಶದಲ್ಲಿ ಹಸಿರು ಕ್ರಾಂತಿಯನ್ನು ಮಾಡಲಿಕ್ಕೆ ಬಾಬು ಜಗಜೀವನ್ ರಾಮ್ ಅವರು ಕಾರಣ ಅಂತಕ್ಕಂಥದನ್ನು ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ ಎಲ್ರಿಗೂ ಆಹಾರ ಸಿಗ್ಬೇಕು ಜನಸಂಖ್ಯೆ ಬೆಳೀತಾ ಇದೆ ಆ ಜನಸಂಖ್ಯೆಗೆ ಅನುಗುಣವಾಗಿ ಆಹಾರದ ಉತ್ಪಾದನೆಯನ್ನು ಜಾಸ್ತಿ ಆಗಬೇಕಲ್ಲ ಅದನ್ನು ಮಾಡಿದವರು ಬಾಬು ರಾವ್ ರಕ್ಷಣಾ ಸಚಿವರಾಗಿ ಕೃಷಿ ಸಚಿವರಾಗಿ ಅವ್ರು ಮಾಡಿದಂಥ ಕೆಲಸಗಳಿದ್ದಾವಲ್ಲ ಬಹುಶಃ ಈಗಾಗಲೇ ಮಾದೇವಪ್ಪ ಹೇಳಿದರು ಭಾಳ ದೀರ್ಘಕಾಲ ಮಂತ್ರಿ ಆ ಮಂತ್ರಿಯಾಗಿ ಬರೀ ಆಡಂಬರಕ್ಕೆ ಮಂತ್ರಿ ಆಗಿರಲಿಲ್ಲ ಮಂತ್ರಿ ಆಗಬೇಕು ಅಂತ ಮಂತ್ರಿ ಆಗಿರಲಿಲ್ಲ ಅವರು ಹೆಜ್ಜೆ ಗುರುತುಗಳನ್ನು ಬಿಟ್ಟು ಹೋಗಿದ್ದಾರೆ ಒಬ್ಬ ದಕ್ಷ ಆಡಳಿತಗಾರರಾಗಿ ಒಬ್ಬ ದಕ್ಷ ಆಡಳಿತಗಾರರಾಗಿ ಮೇಧಾವಿ ರಾಜಕಾರಣಿ ಅಂಥವ್ರನ್ನ ಇವತ್ತು ನಾವು ನೆನ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ ಅಲ್ವ ನಮಗೆಲ್ಲ ಮಾರ್ಗದರ್ಶಕರು ಅವರು ಅವರ ಆಡಳಿತ ಮಾರ್ಗದರ್ಶನ ಮಾರ್ಗದರ್ಶಕ ಅವರು ಹೋರಾಟ ಮಾಡದ್ದದ್ದು ಸಾಮಾಜಿಕ ನ್ಯಾಯಕ್ಕೋಸ್ಕರ ಹೋರಾಟ ಮಾಡದ್ದು ಸಂವಿಧಾನವನ್ನು ಜಾರಿಯಾಗಬೇಕು ಅದರ ಎಲ್ಲ ವಿಧಿವಿಧಾನಗಳು ವಿಧಿಗಳು ಕೂಡ ಜಾರಿಯಾಗಬೇಕು ಅಂತೇಳಿ ಪ್ರಯತ್ನಪಟ್ಟವರು ಬಾಬು ಜಗಜೀ ಬಾಬು ಅಲ್ಲ ರಾ ಇವರು ಅಂಬೇಡ್ಕರ್ ಅಂಬೇಡ್ಕರ್ ಅವರು ಸಂವಿಧಾನ ಬರ್ಕೊಟ್ರು ಆದರೆ ಇವರು ದೀರ್ಘಕಾಲ ಇದ್ದರಲ್ಲ ಅಧಿಕಾರದಲ್ಲಿ ಇದು ಸಂವಿಧಾನ ಜಾರಿಯಾಗಲಿಕ್ಕೆ ಪ್ರಯತ್ನವನ್ನು ಪಟ್ಟವರು ಸೊ ಅದರಿಂದ ಇಂಥ ಮಹಾನ್ ವ್ಯಕ್ತಿ ಮಹಾನ್ ವ್ಯಕ್ತಿ ನಾವು ನೆನ್ಕಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ನಮ್ಮ ಜವಾಬ್ದಾರಿ ಅವರು ಹಾಕೊಟ್ಟಿರ್ತಕ್ಕಂಥ ಆಡಳಿತ ವ್ಯವಸ್ಥೆ ಇದೆಯಲ್ಲ ಅವರ ಚಿಂತನೆಗಳಿದಾವಲ್ಲ ಅದನ್ನು ನಾವು ಪಾ ಅದನ್ನು ಪಾಲನೆ ಮಾಡ್ತಕ್ಕಂಥದ್ದು ಅತ್ಯಂತ ಅಗತ್ಯ ಅದಕ್ಕೋಸ್ಕರ ಆಗಿಂದಾಗ್ಯ ಬಾಬು ರಾಮ್ ಇರ್ಬೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇರ್ಬೋದು ಇವನ್ನೆಲ್ಲ ನೆನ್ಕೋಬೇಕಾಗ್ತದೆ ಅದರ್ವೈಸ್ ಈಗ ಇಂಥ ಸಂವಿಧಾನ ಸಿಕ್ಕದೆ ಹೋದ್ರೆ ಹೋಗಿದ್ದೇವೆ ಬಾಬು ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡ್ತಕ್ಕಂಥ ಸಮಿತಿಯ ಅಧ್ಯಕ್ಷರಾಗಲಿ ಹೋಗಿದರೆ ಇಂಥ ಸಂವಿಧಾನ ಬರಲಿಕ್ಕೆ ಸಾಧ್ಯ ಆಯ್ತು ಇವರೆಲ್ಲ ದಲಿತ ಸಮಾಜದಲ್ಲಿ ಹುಟ್ಟಿದವರು ಕಷ್ಟ ಗೊತ್ತಿತ್ತು ಅವರಿಗೆ ಬದುಕು ಗೊತ್ತಿತ್ತು ಸಮಾಜ ಗೊತ್ತಿತ್ತು ಅದಕ್ಕಾಗಿ ಅವರು ಅದನ್ನು ಅನುಭವಿಸಿದುದರಿಂದ ಆ ಅನುಭವ ಇದ್ದುದರಿಂದ ಅದಕ್ಕೆ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡ ಈ ಪರಿಹಾರ ಕಂಡುಹಿಡಿತಕ್ಕಂಥ ಪ್ರಯತ್ನ ಮಾಡದೆ ಹೋಗಿದರೆ ಇವತ್ತು ನಾವು ಯಾರು ಕೂಡ ಶಿಕ್ಷಣ ಪಡ್ಕೊಳ್ಲಿಕ್ಕೆ ಆಗ್ತಾ ಇರಲಿಲ್ಲ ಯಾರು ಕೂಡ ರಾಜಕಾರಣಿಗಳಾಗಲಿಕ್ಕೆ ಆಗ್ತಾ ಇರಲಿಲ್ಲ ಯಾರು ಕೂಡ ಮುಖ್ಯಮಂತ್ರಿಗಳಾಗಲಿಕ್ಕೆ ಸಾಧ್ಯ ಆಯ್ತಿರ್ಲಿಲ್ಲ ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ ಅದಕ್ಕೋಸ್ಕರ ಬಾಬು ರಾಮ್ ಅವ್ರನ್ನ ನೆನ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಮತ್ತು ಅವರು ಕೊಟ್ಟಿರ್ತಕ್ಕಂಥ ದಾರಿನಲ್ಲಿ ನಡೀಲಿಕ್ಕೆ ಪ್ರಯತ್ನ ಮಾಡೋಣ ನಾವು ಇನ್ನೊಬ್ಬರ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗೋಕ್ಕಾಗಲ್ಲ ಇನ್ನೊಬ್ಬ ಬಾಬು ಜಗಜೀವರಾಬ್ಬು ಆಗೋಕ್ಕಾಗಲ್ಲ ಆದರೆ ಅವರು ಬಿಟ್ಟೋಗಿರ್ತಕ್ಕಂಥ ಹೆಜ್ಜೆಗಳಿದ್ದಾವಲ್ಲ ಅವರ ಆಡಳಿತದ ವೈಖರಿ ಇತ್ತಲ್ಲ ಅವರ ದಕ್ಷತೆ ಇತ್ತಲ್ಲ ಅದು ರೀತಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡಬೇಕು ಮತ್ತು ಯಾರಿಗೋಸ್ಕರ ಚಿಂತನೆ ಕಟ್ಟ ಕಡೆಯ ಮನುಷ್ಯ ಅವನಿಗೂ ನ್ಯಾಯ ಸಿಗಬೇಕು ಅಂತ ಚಿಂತನೆ ಮಾಡ್ತಾ ಇದ್ರಲ್ಲ ಅಂಥ ಚಿಂತನೆಗಳನ್ನು ನಾವು ಕೂಡ ಅಳವಡಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡದೆ ಅಂಬೇಡ್ಕರ್ ಅವರಿಗೆ ಬಾಬು ಜಗಜೀವನ್ ಜಗಜೀವನರಾಮ್ ಅವರಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಮತ್ತು ಇದೇ ಸಂದರ್ಭದಲ್ಲಿ ಇವತ್ತು ಬಾಬು ಜಗಜೀವನ್ ರಾಮ್ ಅವರ ಪ್ರಶಸ್ತಿಗಳನ್ನು ಕೊಟ್ಟಿದ್ದೀರಿ ಇಲ್ಲಿ ಯಾರ್ಯಾರು ಬಾಬು ಜಗಜೀವನ್ ರಾಮ್ ಅವರ ಪ್ರಶಸ್ತಿಗಳನ್ನು ಸ್ವೀಕಾರ ಮಾಡಿದರೆ ಎಲ್ಲ ಪುರಸ್ಕೃತರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇವೆ ಮುನಿಯಪ್ಪನವರು ನಾನು ಈಗಾಗಲೇ ಈ ಮೀಸಲಾತಿ ಅಂತ ಇದೆಯಲ್ಲ ಒಳ ಮೀಸಲಾತಿ ಒಳ ಮೀಸಲಾತಿ ಬಗ್ಗೆ ಈಗಾಗಲೇ ಒಂದು ಆಯೋಗವನ್ನು ರಚನೆ ಮಾಡಿದ್ದೀನಿ ನಾಗಮೋಹನ್ ದಾಸ್ ಅವರು ಅದರ ಅಧ್ಯಕ್ಷರಾಗಿದ್ದಾರೆ ಅವರು ಇಂಟ್ರೀಮ್ ರಿಪೋರ್ಟನ್ನು ಕೊಟ್ಟಿದ್ದಾರೆ ಒಳ ಮೀಸಲಾತಿ ಬಗ್ಗೆ ಯಾರೂ ಸಂಶಯ ಇಟ್ಟಿಗೆ ಅಗತ್ಯ ಇಲ್ಲ ಸುಪ್ರೀಂ ಕೋರ್ಟ್ ವರದಿ ಕೊಟ್ಟಿರೋದ್ರಿಂದ ನಾವು ಅದನ್ನು ಪಾಲನೆ ಮಾಡಲೇಬೇಕು ನಮ್ಮ ಸರ್ಕಾರ ಅದನ್ನು ಜಾರಿ ಮಾಡಲಿಕ್ಕೆ ಬದ್ಧವಾಗಿದೆ ಆದರೆ ವೈಜ್ಞಾನಿಕವಾಗಿ ಸಂವಿಧಾನಾತ್ಮಕವಾಗಿ ಅದನ್ನು ಮಾಡಬೇಕಾಗ್ತದೆ ಅದಕ್ಕೋಸ್ಕರ ನಾಗಮೋಹನ್ ದಾಸ್ ಅವರು ಎರಡು ತಿಂಗಳು ಟೈಮ್ ಕನ್ನು ಕೇಳಿದ್ದಾರೆ ನಾನು ಎರಡು ತಿಂಗಳು ಟೈಮನ್ನು ಕೊಟ್ಟಿದ್ದೇನೆ ಆ ವರದಿ ಬಂದ ತಕ್ಷಣವೇ ನಾವು ಒಳ ಮೀಸಲಾತಿಯನ್ನು ಯಾರಿಗೂ ಅನ್ಯಾಯ ಆಗದ ರೀತಿಯಲ್ಲಿ ಎಲ್ಲರಿಗೂ ನ್ಯಾಯ ಸಿಗೋ ರೀತಿಯಲ್ಲಿ ಮಾಡ್ತೇವೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡ್ತೀವಿ ದಯಮಾಡಿ ನಾನು ನಿಮ್ಮಲ್ಲಿ ಯಾರ್ಯಾರು ಸಂಶಯ ಇನ್ನೂ ಸಂಶಯ ಇಟ್ಕೊಂಡು ಒಂದು ಯಾವನೋ ಬಂದಿದ್ದ ಈಗ ನಮಗಲ್ಲಿ ಅವ್ರು ಯಾರು ಹೆಸರೇನು ಹೋದ್ರ ಅವ್ರು ಹೇಳಿದ್ರು ಸಾರ್ ಒಳ ಮೀಸಲಾತಿ ಮಾಡಿ ಸಾರ್ ಅಂತ ಹೋಗಿ ಮಾಡ್ತೀವಿ ಹೋಗಯ್ಯ ಅಂತಂದೆ ನಾನು ನಾನು ಮಾತಾಡದೆ ಹಿಂಗೆ ಮಾತಾಡೋದೇ ಹಿಂಗೆ ನೋಡಪ್ಪ ನೀವು ಬೇಡ ಅಂದರೂ ನಾವು ಮಾಡ್ತೀವಿ ಬಿಕಾಸ್ ಸುಪ್ರೀಂ ಕೋರ್ಟ್ ಡಿಸಿಷನ್ ಬಂದ ಮೇಲೆ ಮಾಡದೇ ಇರೋಕ್ಕಾಗ್ತದೇನು ರೀ ಆ ಅದರಿಂದ ಯಾರು ಸಂಶಯ ಪಟ್ಕೋಬೇಡಿ ಯಾರು ಹೋರಾಟ ಮಾಡೋಕ್ಕೋಗ್ಬೇಡಿ ಇದು ನೂರಕ್ಕೆ ನೂರು ಆಮೇಲೆ ಸಾರ್ ಈ ಆಂಜನೇಯ ಇದನಲ್ಲ ಸುಮ್ಮನೆ ಇರೋದಿಲ್ಲ ಸಾರ್ ಬಡ್ತಿ ಮೀಸಲಾತಿನಲ್ಲಿ ಮಾಡಿಬಿಡ್ತಾವ್ರೆ ಸರ್ ಬಡ್ತಿ ಮೀಸಲಾತಿ ಮಾಡ್ತಾ ಇಲ್ಲ ಆಂಜನೇಯ ಒಂದು ವೇಳೆ ಮಾಡಿದ್ರೆ ನಿಲ್ಲಿಸ್ತೀವಿ ಇದು ಮೀಸ ಒಳ ಮೀಸಲಾತಿ ಆಗೋರಿಗೆ ಉದ್ಯೋಗ ಇದು ಮಾಡಬೇಕಲ್ಲ ಎಂಥದ್ದು ಹಾಂ ನಾರಾಯಣದ್ಬಿಟ್ಟೆ ಉದ್ಯೋಗ ಸೆಲೆಕ್ಷನ್ ಇದೆಯಲ್ಲ ಆ ಸೆಲೆಕ್ಷನ್ ಎಲ್ಲ ನಿಲ್ಲಿಸಿದ್ದೀವಿ ಮಾಡೋಕ್ಕೋಗಲ್ಲ ಅದಕ್ಕೋಸ್ಕರನೇ ತ್ವರಿತವಾಗಿ ಮಾಡಬೇಕು ಅಂತೇಳಿ ಮಡ್ ಬಡ್ತಿ ಮೀಸಲಾತಿನೂ ಮಾಡಲ್ಲ ಸೆಲೆಕ್ಷನ್ ಮಾಡಲ್ಲ ಇದು ಬಂದ ಮೇಲೆ ಒಳ ಮೀಸಲಾತಿ ಆದ ಮೇಲೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ ಗೊತ್ತಾಯ್ತಲ್ಲ ಇದನ್ನ ಮುನಿಯಪ್ಪನವರು ಬಂದು ಕಿವಿಗೆ ಹೇಳಿದ್ರು ನಾನು ಬಹಿರಂಗವಾಗಿ ಹೇಳ್ತಾ ಇದ್ದೀನಿ ಸೊ ಇಷ್ಟೇಳಿ ಬಾಬು ಜಗಜೀವ್ ರಾಮ್ ಅವರಿಗೆ ಅಂಬೇಡ್ಕರ್ ಅವರಿಗೆ ನನ್ನ ನಮನಗಳನ್ನು ಸಲ್ಲಿಸಿ ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅವರು ಯಾವಾಗಲೂ ಕೂಡ ನಮಗೆ ಸ್ಫೂರ್ತಿದಾಯಕರಾಗಿರಲಿ ಅಂತಕ್ಕಂಥ ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಮತ್ತು ನಿಮ್ಮೆಲ್ಲರಿಗೂ ಕೂಡ ಶುಭ ಆಗಲಿ ಎಲ್ಲ ಸಾಮಾಜಿಕ ನ್ಯಾಯದಿಂದ ವಂಚಿತರಾಗಿರ್ತಕ್ಕಂಥ ಎಲ್ಲ ಜನರಿಗೂ ಕೂಡ ಶುಭ ಆಗಲಿ ಅಂತ ಹೇಳಿ ಆರೈಸಿ ನಾನು ಮಾತುಗಳು ಮುಗಿಸ್ತೀನಿ